ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಕೆಯೊಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ. ನನ್ನ ಇವೆಲ್ಲ ನಿನಗಾಗಿ ತಾನೆ. ದೀರ್ಘಾಯುಷ್ಮಾನ್ ಭವ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ದೇವರುಗಳೆಲ್ಲ ಧರೆಗಿಳಿದು ಉಡಿ ತುಂಬ ವರವ ತುಂಬಿದರು. ಈ ಅಣ್ಣನೆಂಬ ವರ ಸಾಕು ನಾನೊಲ್ಲೆ ಎನ್ನುವೆ ಕೈ ಮುಗಿದು. ಅಣ್ಣ ಅನ್ನು ಕೂಗಲಿ ಎಲ್ಲ ದೇವರಿರುವರು. ಅಣ್ಣ ಅನ್ನು ಕೂಗಲಿ ಎಲ್ಲ ದೇವರಿರುವರು. ಜನುಮಕ್ಕೆ ಒಬ್ಬಣ್ಣ ಸಾಕೆನುವರು. ತವರಾಗಿ ನೀನು ತಂಗಿ ತಂಗಿ ಅನ್ನೋದೇ ನನಗೆ ಶ್ರೀರಕ್ಷೆ. ಎದೆಯಾಗಿ ನೀನು ಹೆಗಲಾಗಿ ನೀನು ಭ್ರಾತೃದೇವೋ ಭವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ.
ರಕ್ಷಾಬಂಧನದ ಹಬ್ಬದ ಒಂದು ಅಂಗವಾಗಿ ನಾವೆಲ್ಲ ಇನ್ನರ್ ಕ್ಲಬ್ ವತಿಯಿಂದ ಅಗ್ನಿಶಾಮಕ ದಳದವರಿಗೆ, ಸಿಬ್ಬಂದಿ ವರ್ಗದವರಿಗೆ ಇಂದು ರಾಖಿ ಕಟ್ಟಲು ನಾವು ಎಲ್ಲರೂ ಆಗಮಿಸಿದ್ದೇವೆ. ನಾವು ಬರ್ತೀವಿ ರಾಖಿ ಹಬ್ಬ ರಾಖಿ ಕಟ್ಟಕ್ಕೆ ಅಂತ ಹೇಳಿದಾಗ ಅಲ್ಲಿರುವಂಥ ಎಲ್ಲ ನಮ್ಮ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಅಷ್ಟೇ ಸಂತೋಷದಿಂದ ನಮ್ಮನ್ನು ಬರಮಾಡಿಕೊಂಡ್ರು. ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ. ನಮ್ಮ ಭಾರತದ ಸುಸಂ ಸುಸಂಸ್ಕೃತ ದೇಶದಲ್ಲಿ ಹತ್ತು ಹಲವಾರು ಹಬ್ಬಗಳಿದ್ದಾವೆ. ಆದರೆ ಇದೊಂದು ವಿಶೇಷ ವಿಶಿಷ್ಟವಾದ ಬಾಂಧವ್ಯದಿಂದ ಕೂಡಿರುವಂತಹ ಹಬ್ಬ ಅಂತ ನಾವು ಹೇಳಕ್ಕೆ ಬಯಸ್ತೀವಿ. ಯಾಕಂದರೆ ಇದಕ್ಕೊಂದು ಪ್ರತೀತಿ ಇದೆ ಈ ಹಬ್ಬ ಆಚರಿಸಲು. ಶ್ರೀಕೃಷ್ಣ ಸುದರ್ಶನ ಚಕ್ರ ಮರಳಿ ಧರಿಸುವಾಗ ಕೈಗೆ ಒಂದು ಸಣ್ಣ ಗಾಯ ಆದಾಗ ದ್ರೌಪದಿಯು ತನ್ನ ಸೆರಗಿನ ಅಂಚಿನಿಂದ ಶ್ರೀಕೃಷ್ಣನಿಗೆ ಕಟ್ಟಿದಾಗ, ಅದೇ ರೀತಿಯಾಗಿ ಶ್ರೀಕೃಷ್ಣನು ಸಹ ದ್ರೌಪದಿಯ ಒಂದು ಮಾನ ಕಾಪಾಡುವಲ್ಲಿ ಸಾವಿರಾರು ಸೀರೆಗಳನ್ನು ಅವರ ಅವಳಿಗೆ ದಾನ, ಅವಳಿಗೆ ಒಂದು ರೀತಿಯ ಸಹಾಯ ಮಾಡಿದ ಒಂದು ಪ್ರತೀತಿ ಹಬ್ಬಕ್ಕೆ ಇದೆ. ಹಾಗೆ ಕೂಡ ನಾವೆಲ್ಲ ಸಹೋದರಿಯರು ನಮ್ಮ ಸಹೋದರರ ಆತ್ಮರಕ್ಷಣೆ, ಅವರ ಆಯುಷ್, ಅವರ ಆಯಸ್ಸು ಐಶ್ವರ್ಯ ಸದಾಕಾಲ ತುಂಬಿರಲಿ ಅಂತ ನಾವು ಬಯಸ್ತಾ, ಇವತ್ತೇನು ನಾವು ಎಲ್ಲ inner club ಇನ್ನರ್ ವಿಲ್ ಕ್ಲಬ್ ವತಿಯಿಂದ ಎಲ್ಲ ಸದಸ್ಯರು ಬಂದು ಇವತ್ತು ಎಲ್ಲ ನಮ್ಮ ಸಹೋದರರಿಗೆ ನಾವು ರಾಖಿ ಕಟ್ಟುವ ಮುಖಾಂತರ ಅವರು ಎಲ್ಲೇ ಒಂದು ಅಗ್ನಿ ಅವಘ ಅವಘಡ ಆದಾಗ ಸರಿಯಾದ ಸಂದರ್ಭ ಸಂದರ್ಭಕ್ಕೆ ಬಂದು ಜಾಸ್ತಿ ಅನಾಹುತ ಆಗೋದನ್ನು ತಪ್ಪಿಸುವಲ್ಲಿ ಯಾವಾಗಲೂ ಯಶಸ್ವಿಯಾಗಿರ್ತಾರೆ. ಇನ್ನೂ ಹೆಚ್ಚಿನ ದೇವರು ಅವರಿಗೆ ಶಕ್ತಿಯನ್ನು ತುಂಬಿ ಇನ್ನಷ್ಟು ಸಾಕಷ್ಟು ಸಹಾಯ ಮಾಡಲಿ ಸಮಾಜದಲ್ಲಿ ಅಂತ ಹೇಳ್ತಾ.
Have come here today to celebrate uh, Raksha Bandhan. As we all know, it's a very important function, as all the sisters remember their brothers and brothers remember their sisters on this day. Not only remembering, they give a oath to protect them. So we thought to remember these brothers here in this fire station, the brothers who protect us without caring who the whose life it is, whether the person who is in uh, difficulty, whether he is a Hindu or a Muslim or a boy or a girl, without knowing, they come forward, they help in the time of difficulty without even caring of, of uh, their own life. So we, the sisters of Inner Wheel Club, are very happy to tie the Rakhis to all our brothers of this fire station officers. These officers, we are thankful for them, for their work, their service, what they do to us and to
Raksha ಈಗ ಇವರಿಬ್ರು ಎಲ್ಲ ಎಲ್ಲಾನು ಹೇಳ್ಬಿಟ್ಟಿದ್ದಾರೆ, ಈಗ ಹೇಳೋದು ಏನೂ ಇಲ್ಲ. ಸೊ ರಕ್ಷಾಬಂಧನದ ಶುಭಾಶಯಗಳು.
ಸಮಸ್ತ ಜನತೆಗೆ ರಕ್ಷಾಬಂಧನ ಶುಭಾಶಯಗಳು. ಅಗ್ನಿಶಾಮಕದ ಸಿಬ್ಬಂದಿ ವರ್ಗದವರಿಗೆ ಶುಭಾಶಯಗಳು.
ರಕ್ಷಾಬಂಧನದ ಹಾರ್ದಿಕ ಎಲ್ಲ ಬ್ರದರ್ಸ್ಗೆ ರಾಖಿ ಹಬ್ಬದ.
ರಕ್ಷಾಬಂಧನದ ಕಾರ್ಯಕ್ರಮವನ್ನು ನಮ್ಮ ಇನ್ನರ್ವಿಲ್ ಕ್ಲಬ್ಬಿಂದ ಆಯ್ಕೆ ಮಾಡ್ಕೊಂಡಿದ್ವಿ. ಅದು ನಮ್ಮ ಗಂಗಾವತಿಯಲ್ಲಿ ಅನೇಕ ಇಲಾಖೆಗಳಿದ್ರ ಇದ್ದರೂ ಸಹ ಅದರಲ್ಲಿ ಅದರಲ್ಲಿ ನಾವು ಅಗ್ನಿಶಾಮಕ ದಳದ ಒಂದು ಇಲಾಖೆಯ ಆಯ್ಕೆ ಮಾಡಿಕೊಂಡು ಎಲ್ಲ ನಮ್ಮ ಸಹೋದರ ಬಾಂಧವರಿಗೆ ರಕ್ಷಾಬಂಧನವನ್ನು, ರಾಖಿಗಳನ್ನು ಕಟ್ಟುವುದರ ಮೂಲಕ ಈ ಹಬ್ಬವನ್ನು ಸಂಭ್ರಮಾಚರಣೆ ಮಾಡ್ತಾ ಇದ್ವಿ. ಆ ಭಗವಂತ ಎಲ್ಲ ನಮ್ಮ ಸಹೋದರರಿಗೂ ಆರೋಗ್ಯ, ಆಯುಷು, ಸಂಪತ್ತು, ಅವರು ಇನ್ನೂ ಹೆಚ್ಚಿನ ಮಟ್ಟದ ಉನ್ನತ ಹುದ್ದೆಗಳಿಗೆ ಹೋಗಲಿ ಅಂತ ಹೇಳಿ ಆಶಿಸ್ತಾ ಇದ್ದೀವಿ.
ಹಾಗೆ ಏಕೆಂದರೆ ರಕ್ಷಾಬಂಧನ ಅಂತಕ್ಕಂಥದ್ದು ರಕ್ತ ಹಂಚ್ಕೊಂಡು ಹುಟ್ಟಿದವರಷ್ಟೇ ಸಹೋದರರಲ್ಲ, ನಮ್ಮ ಭಾವನೆಯಿಂದ ನಾವು ಯಾರನ್ನ ಸಹೋದರರು ಅಂತ ಕರಿತೀವಿ ಅವರೆಲ್ಲ ಸಹೋದರರಾಗಿದ್ದಾರೆ. ಇದರ ಒಂದು ಹಿನ್ನೆಲೆ ಸಹ ನಮ್ಮ ಸಹೋದರಿಯರು ಈಗಾಗಲೇ ತಿಳಿಸಿದ್ರು. ಈ ಇಡೀ ನಾಡಿನ ಸಮಸ್ತ ಸಹೋದರರು ಅಭಿವೃದ್ಧಿ ರೀತಿಯಲ್ಲಿ ಬೆಳೆಯಲಿ ಅಂತ ಆಶಿಸ್ತಾ ಶುಭಾಶಯಗಳನ್ನು.
है जो हम लोग ना यहाँ पे रक्षाबंधन सेलिब्रेट करने इन भाइयों के लिए आए हैं और सबके मुंह पे इतनी अच्छी स्माइल है और हमको लगता है हम लोगों का बंधन हमेशा रहेगा। और हम लोगों ने अपनी राखी नहीं बांधी है, अपना प्यार बांधा है इन लोगों के लिए।
ಹೃದಯ ಶುಭಾಶಯಗಳು. ಮೊದಲನೇದಾಗಿ ಎಲ್ಲರಿಗೂ ಇಲ್ಲಿ ಇಲ್ಲಿರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ನನ್ನ ಇನ್ನರ್ ವೀಲ್ ಸದಸ್ಯರ ಪರವಾಗಿ ತಮಗೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ರಕ್ಷಾಬಂಧನ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಇದು ಇವತ್ತು ನಾವು ಬಂದು ರಕ್ಷ ರಕ್ಷಾಬಂಧನ ನಿಮ್ಗೆ ಕಟ್ಟಿ ಇಲ್ಲಿ ಇಲ್ಲಿಗೆ ನಿಮ್ಮ ಕರ್ತವ್ಯನೂ ಮುಗಿಯೋದಿಲ್ಲ, ನಮ್ಮ ಕರ್ತವ್ಯನೂ ಮುಗಿಯೋದಿಲ್ಲ. ಕಟ್ಟಬೇಕಾಗಿದ್ರೆ ನಾನು ಆಲ್ರೆಡಿ ಹೇಳಿದ್ದೀನಿ, ಪ್ರತಿ ವರ್ಷ ಬಂದು ನೀವು ನಮ್ಮಿಂದ ರಾಖಿಯನ್ನು ಕಟ್ಸ್ಕೋಬೇಕಂತ. ಯಾಕಂದರೆ ಮದುವೆ ಆಗಿ ಬಂದಮೇಲೆ ನನ್ನ ನಮ್ಮ ಅಣ್ಣ ತಮ್ಮರೆಲ್ಲ ದೂರ ಇರ್ತಾರೆ, ನಮಗೆ ಯಾರಿಗೂ ಇಲ್ಲಿ ನಾವು ರಾಖಿ ಕಟ್ಟೋಕೆ ಆಪ್ಷನ್ ಸಿಕ್ಕಿರಲ್ಲ. ಆ ಒಂದೇ ಮಾತಿಗೆ ರಕ್ಷಾಬಂಧನ ಅಂದ ತಕ್ಷಣ ಎಲ್ಲರೂ ಏನೋ ಎಲ್ಲ ಬ್ಯುಸಿ ಶೆಡ್ಯೂಲ್ ಎಲ್ಲ ಬಿಟ್ಟು ನಾವು ಬಂದೀವಿ, ನೀವು ಕೂಡ ನಮಗೆಲ್ಲ ಸಹಕಾರ ಮಾಡಿದ್ದಕ್ಕೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು.
ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು.
ನಮಸ್ಕಾರ, ಇನ್ನರ್ ವಿಲ್ ಕ್ಲಬ್ನಿಂದ ಎಲ್ಲರಿಗೂ ರಕ್ಷಾಬಂಧನ.
ಇನ್ನರ್ ವಿಲ್ ಕ್ಲಬ್ಲಿಂದ club I W club I I W C club ವತಿಲಿಂದ ನಮ್ಮ ತಂಗಿಯರಿಗೆ ಎಲ್ಲರೂ ಬಂದು ನಮಗೆ ಅಗ್ನಿಶಾಮಕ ಇಲಾಖೆ ಗುರುತಿಸಿ ನಮಗೆ ಎಲ್ಲ ರಕ್ಷಾಬಂಧನ ಮಾಡಿದಂಥ ನಮ್ಮ ಅಗ್ನಿಶಾಮಕ ಸಿಬ್ಬಂದಿ ವತಿಲಿಂದ ನಾನು ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು.